ನಮಸ್ಕಾರ, Vara Nandish ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್.
ಸಮಾಜ ಸೇವೆಯ ಬಹುಮುಖ ಪ್ರತಿಭೆ ಗಂಗಾಧರ ಆತ್ರೇಯ ಅವರು ಸರಸ್ವತಿ ಸಾಧಕಸಿರಿ ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ. ಸುದ್ದಿಯ ಮಾಹಿತಿ. ಶಿವಮೊಗ್ಗ ನಗರದ ನೇಸರ ನಿಲಯ, ಮಾರುಕಟ್ಟೆ ರಸ್ತೆ, ಶಿವಪ್ಪನಾಯಕ ನಗರ, ಸಾಗರ, ಶಿವಮೊಗ್ಗ ಕ್ಷೇತ್ರದ ನಿವಾಸಿಗಳಾದ ಸಾಹಿತಿ, ಲೇಖಕ, ಶಿಕ್ಷಕ, ಸಮಾಜ ಸೇವಕ, ವಿಮರ್ಶಕ, ಶಿಕ್ಷಣ ತಜ್ಞ, ಪ್ರಗತಿಪರ ರೈತ, ಆರ್ಥಿಕ ಚಿಂತಕ, ಜ್ಯೋತಿಷಿಯವರಾದ ಡಾಕ್ಟರ್ ಗಂಗಾಧರ ವ ಮ ಆತ್ರೇಯ ಅವರು ಸರಸ್ವತಿ ಸಾಧಕಸಿರಿ ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಗಂಗಾಧರ ಆತ್ರೇಯ ಅವರು ಮೂಲತಃ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆವಿನಹಳ್ಳಿಯಲ್ಲಿ ಜನಿಸಿ ಸರಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಪಡೆದು ಕುವೆಂಪು ವಿವಿಯಲ್ಲಿ ಅರ್ಥಶಾಸ್ತ್ರದಲ್ಲಿ "Employment Pattern and Empowerment of Women: A Case Study in Shivamogga District" ಎಂಬ ವಿಷಯದಲ್ಲಿ ಮಹಾಪ್ರಬಂಧ ಮಂಡಿಸಿ ಡಾಕ್ಟರೇಟ್ ಪದವಿ ಪಡೆದಿರುತ್ತಾರೆ. ಸಾಗರ ನಗರದವರಾದ ಇವರು ವೃತ್ತಿಯಿಂದ ಶಿಕ್ಷಕರು. ತಮ್ಮ ಶಿಕ್ಷಣದ ಜೊತೆಗೆ ಕವನ, ಕತೆ, ಪ್ರಬಂಧ, ವೈಜ್ಞಾನಿಕ ಲೇಖನ, ಹಲವಾರು ಬರಹಗಳನ್ನು ರಚನೆ ಮಾಡುವುದರಲ್ಲಿ ನಿರಂತರವಾಗಿ ಬಂದಿರುತ್ತಾರೆ. ಇವರು ರಚನೆ ಮಾಡಿದ ಕವನ ಮತ್ತು ಲೇಖನಗಳು ವಿವಿಧ ಪತ್ರಿಕೆ ಮಾಧ್ಯಮಗಳಲ್ಲಿ ಮುದ್ರಿತವಾದ ಬರಹಗಳು ಓದುಗರಿಗೆ ಮನಮುಟ್ಟುವಂತಿದೆ ಹಾಗೂ ಇವರು ಬರೆದ ಕವನಗಳು ಪುಸ್ತಕ ರೂಪದಲ್ಲಿ ಮುದ್ರಣ ಆಗಿರುತ್ತದೆ. ಅದರಲ್ಲಿ ದೈವಜ್ಞ ವಚನ ಸುಧೆ ಶತಕ ಪ್ರಥಮ ಸ್ವರಚಿತ ಪುಸ್ತಕವಾಗಿದೆ ಮತ್ತು ಗಂಗಾಧರ ಅವರು ಮೂಢನಂಬಿಕೆಗಳನ್ನು ಪರಿಹರಿಸಲು ಪ್ರಯತ್ನ ಮಾಡುತ್ತಾ ಬಂದಿದ್ದಾರೆ. ಹಾಗೂ ಮನ್ ಕಿ ಬಾತ್ ಪ್ರಧಾನಮಂತ್ರಿಯವರ ಕಾರ್ಯಕ್ರಮಕ್ಕೆ 131 ಸಲಹೆ ನೀಡಿ ಇದರಲ್ಲಿ 36 ಸಲಹೆಗಳು ಕಾರ್ಯರೂಪಕ್ಕೆ ಬಂದಿದೆ. ಪ್ರಧಾನಿಯವರ 117 ಕಾರ್ಯಕ್ರಮಗಳಾಗಿವೆ. 14 ಸಂದೇಶಗಳು ಹೆಚ್ಚಿಗೆ ಕಳಿಸಿರುತ್ತಾರೆ. ಎಲ್ಲ ಸಂದೇಶಗಳು ಧ್ವನಿ ಮುದ್ರಣ ಆಗಿ ಲಿಖಿತ ಬರವಣಿಗೆಯಲ್ಲಿ ಮುದ್ರಣ ಆಗಿ ದಾಖಲೆ ಕಂಡಿರುತ್ತದೆ. ಶಾಲಾ ಕಾಲೇಜು, ಅಂಚೆ ಕಚೇರಿ, ವಾಹನ ನಿಲ್ದಾಣ, ರೈಲ್ವೆ ಇಲಾಖೆ ಹಾಗೂ ನಿಲ್ದಾಣ, ಬ್ಯಾಂಕ್, ಹಲವಾರು ಇಲಾಖೆಗಳಲ್ಲಿ ಆಗಿರುವ ಕನ್ನಡ ಅಂಕಿ ಅಕ್ಷರಗಳು ಹಾಗೂ ಇನ್ನಿತರ ಲೋಪದೋಷಗಳನ್ನು ಸರಿ ಮಾಡುತ್ತಾ ಬಂದಿದ್ದಾರೆ. ವಿದ್ಯಾರ್ಥಿಗಳಿಗೆ ಸಹ ಅತ್ಯುನ್ನತ ಶ್ರೇಣಿಯಲ್ಲಿ ಅಂಕ ಗಳಿಸಿದವರಿಗೆ ಗಮನ ಪುಲಸೋ ಪ್ರತಿಷ್ಠಾನದಡಿಯಲ್ಲಿ ಮನೆ ಬಾಗಿಲಿಗೆ ಸನ್ಮಾನ ಆಶಯದಡಿ ವಿದ್ಯಾರ್ಥಿಗಳ ಸಾಧಕರ ಮನೆಗೆ ಹೋಗಿ ಸನ್ಮಾನ, ಸಹಾಯ ಸಹಕಾರ ಮಾಡುತ್ತಾ ಬಂದಿದ್ದಾರೆ. ಒಟ್ಟಿನಲ್ಲಿ ಇವರು ಸಂಪೂರ್ಣವಾಗಿ ತಮ್ಮ ಜೀವನವನ್ನು ಸಮಾಜ ಸೇವೆ ಮಾಡುವುದರಲ್ಲಿ ಮುಡಿಪಾಗಿ ಇಟ್ಟಿರುತ್ತಾರೆ. ಇವರು ಸಮಾಜ ಸೇವೆಯಲ್ಲಿ ಖ್ಯಾತ ಬಹುಮುಖ ಪ್ರತಿಭೆ ಎಂದು ಗುರುತಿಸಿಕೊಂಡಿದ್ದಾರೆ. ಡಾಕ್ಟರ್ ಗಂಗಾಧರ ಆತ್ರೇಯ ಅವರ ಕಲೆ, ಸಾಹಿತ್ಯ, ಶಿಕ್ಷಣ, ಸಾಂಸ್ಕೃತಿಕ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದನ್ನು ಗುರುತಿಸಿ ಹಲವಾರು ಸಂಘಟನೆಗಳು ಇವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿವೆ. ಅವುಗಳಲ್ಲಿ ಸುರಭಿಶ್ರೀ ಸುವರ್ಣ ಕರ್ನಾಟಕ ಪತಂಜಲಿ ರತ್ನ ನಿಸ್ವಾರ್ಥ ಸೇವಾ ಸಾಧಕ ಸಂತೋಷ ಹೆಗ್ಗಡೆ, ನಿವೃತ್ತ ನ್ಯಾಯಾಧೀಶರು, ಸರ್ವೋಚ್ಚ ನ್ಯಾಯಾಲಯ ಇವರಿಂದ ದೇಶ ಸೇವೆ ಪ್ರತಿಷ್ಠಾನದ ವತಿಯಿಂದ ಪಡೆದಿರುತ್ತಾರೆ. ಹಾಗೆಯೇ ಮಲೆನಾಡು ರತ್ನ ಉತ್ತಮ ಶಿಕ್ಷಕ GS Shivarudrappa, ಕರುನಾಡ ಶ್ರೇಷ್ಠ ಶಿಕ್ಷಕ ಬಸವಶ್ರೀ, ಕರುನಾಡ ಸಮಾಜ ಸೇವಕ ಕಾಯಕಯೋಗಿ ಸಿದ್ದರಾಮ, ಶಿಕ್ಷಣ ಸೇವಾರತ್ನ ತಾರೆ ನೀ ಮಿನುಗು, ಶ್ರೇಷ್ಠ ಕವಿ ಕುವೆಂಪು, ಆದರ್ಶ ಶಿಕ್ಷಕ ಮೋಹನ ತರಂಗಿಣಿ, ಸಾಹಿತ್ಯ ಭೂಷಣ, ಶಿಕ್ಷಣ ಸೌರಭ ರಾಷ್ಟ್ರ ಪ್ರಶಸ್ತಿ, ಇನ್ನು ವಿವಿಧ ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಶಸ್ತಿಗಳನ್ನು ಕೊಟ್ಟು ಸನ್ಮಾನಿಸಿ ಗೌರವಿಸಿವೆ. ಗಂಗಾಧರ ಆತ್ರೇಯ ಅವರು ಶಿಕ್ಷಣ ಕ್ಷೇತ್ರದಿಂದ ಹಿಡಿದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದನ್ನು ಗಮನಿಸಿ ಇವರನ್ನು ಸರಸ್ವತಿ ಸಾಧಕಸಿರಿ ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗುತ್ತದೆ. ನಂತರ ಇವರಿಗೆ 70ನೇ ವರ್ಷದ ಕನ್ನಡ ನಿತ್ಯೋತ್ಸವದ ಅಂಗವಾಗಿ ಏಪ್ರಿಲ್ 27, 2025ರಂದು ದಾವಣಗೆರೆ ನಗರದ ಚನ್ನಗಿರಿ ವಿರೂಪಾಕ್ಷಪ್ಪ ಕಲ್ಯಾಣ ಮಂಟಪದಲ್ಲಿ ಶ್ರೀಮತಿ ಸರಸ್ವತಿ ದಾಸಪ್ಪ ಶೆಣೈ ಪ್ರತಿಷ್ಠಾನ ವತಿಯಿಂದ ವೈಭವದಿಂದ ನಡೆಯುವ ಸಾಂಸ್ಕೃತಿಕ ಸಮಾರಂಭದಲ್ಲಿ ಸರಸ್ವತಿ ಸಾಧಕಸಿರಿ ಪ್ರಶಸ್ತಿಯನ್ನು ಗಣ್ಯರ ಸಮೂಹದಲ್ಲಿ ನೀಡಿ ಗೌರವಿಸಲಾಗುತ್ತದೆ ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಸಾಲಿಗ್ರಾಮ ಗಣೇಶ ಶೆಣೈ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.